ನಮ್ಮ ಕೂಪರ್ ಆಟನ ನೋಡ್ತಾ ಇದ್ದರೆ ಏನು ಖುಷಿ ಆಗುತ್ತೆ ಗೊತ್ತಾ? ಏನು ಸೂಪರಾಗಿ ಆಟ ಆಡ್ತಾನೆ ಅಂದರೆ ತುಂಬಾ ಖುಷಿಯಾಗುತ್ತೆ ಅವನಿಗೆ. ಅಂದರೆ ಆಟ ಆಡಿಸೋರು ಬೇಕು, ಮನೇಲಿ ಯಾರಾದರೂ ಒಬ್ಬರು ಅವನ ಜೊತೆ ಆಟ ಆಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು, ತುಂಬಾ ಇಷ್ಟ ಅವನಿಗೆ. ಇನ್ನೂ ಇಬ್ಬರಿದ್ದಾರೆ, ಅವ್ರನ್ನೂ ಕರಿತಾನೆ, ಬನ್ನಿ ನನ್ನ ಜೊತೆ ಆಟಾಡಿ ಅಂತ. ಅವ್ರು ಆಟ ಆಡೋಕೆ ಹೋಗೋದೇ ಇಲ್ಲ ನೋಡಿ. ಒಂದು ಬೆಲೂನ ಕೊಟ್ಟಿದ್ದಾಳೆ ಪಾಪ ನನ್ನ ಮಗಳು, ಆಟ ಆಡ್ತಾನೆ. ಹಾಗೆ ಇಲ್ಲಿ ಜೆ ಸಿ ಬಿಯಲ್ಲಿ ಮಣ್ಣು ತೆಗಿತಾ ಇದ್ದಾರೆ. ಅದು ಹೆಂಗೆ ಬ್ಲ್ಯಾಸ್ಟ್ ಮಾಡಿಬಿಟ್ಟು ತೆಗಿತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬ್ಲಾಸ್ಟ್ ಮಾಡಿಬಿಟ್ಟು ಎಲ್ಲ ಗಟ್ಟಿ ಇರೋ ಮಣ್ಣನ್ನೆಲ್ಲ ಅವರು ಅಷ್ಟು ಕ್ಲೀನಾಗಿ ಓಪನ್ ಮಾಡ್ತಾಯಿದ್ದಾರೆ. ನಾನಿಲ್ಲಿ ಪಕ್ಕದಲ್ಲೇ ಕೆಲಸ ಮಾಡ್ತಾಯಿದ್ರು, ಅದಕ್ಕೆ ಅದ್ರದ್ದೊಂದು <laughs> ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿದೆ. ಇವೆಲ್ಲ ನೋಡೋಕ್ಕೆ ಟೈಮ್ ಪಾಸ್ಗೆ ಚೆನ್ನಾಗಿರುತ್ತೆ ನೋಡಿ. ಹಾಗೆಯೇ ನಾನು ಇವಾಗ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಮೊದಲಿಗೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ವಲ್ಪ ಚಕ್ಕೆ ಎಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಮತ್ತು ಪುದೀನ, ಇದು ಮೆ ಎಂಥದ್ದು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪು ಅದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕೋ ಬಿರಿಯಾನಿ ತಿನ್ನಬೇಕು ಅನ್ನಿಸ್ತು, ಸುಮಾರು ದಿನ ಆಗಿತ್ತು ತಿಂದಲೇ. ಮನೆಯಲ್ಲೆಲ್ಲ ಎಲ್ಲರೂ ಇದ್ರಲ್ವ, ಅದಕ್ಕೋಸ್ಕರ ಮಾಡೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ. ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀವಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಮಟನ್ ಬಿರಿಯಾನಿ. ಹಾಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ಈರುಳ್ಳಿ ಈರುಳ್ಳಿ ಎಲ್ಲ ಫ್ರೈ ಆಯಿತು ನೋಡಿ. ಈಗ ಬ್ರೌನ್ ಕಲರ್ ಬಂದಮೇಲೆ ಇವಾಗ ನಾನು ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಜೊತೆ ಸ್ವಲ್ಪ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ನಾನು ರುಬ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಇದು ಫ್ರೈ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಅಡುಗೆ ಚೆನ್ನಾಗಿರುತ್ತೆ. ಅದ್ರ ಜೊತೆ ನಮಗೆ ಖಾರದ ಪುಡಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿನೂ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಮತ್ತು ಪುದೀನನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ವೀಡಿಯೋಗಳು ಹಾಕಿದ್ದೀನಿ ನಾನು, ಅದನ್ನು ಸುಮ್ಮನೆ ಇವಾಗ ಒಂದು ಸಲ ಮಾಡಿದ್ನಲ್ವ ಅಂತ ನಾನು ಹಾಕಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಘಮ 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 ಸ್ಮೆಲ್ ಬರ್ತಾಯಿದೆ. ನಮ್ಮಮ್ಮನೂ ಹೇಳ್ತಾ ಇದ್ದಾರೆ, ಏನು ತುಂಬ ಚೆನ್ನಾಗಿದೆ ಇವತ್ತು ಬಿರಿಯಾನಿ ಅಂತೇಳ್ಬಿಟ್ಟು. ಈ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಟೈಮ್ ಪಾಸ್ಗೆ ಏನಾದರೂ ತಿನ್ಬೇಕಂತ ಹೇಳಿದರೆ ಮನೇಲಿ ಮಾಡ್ಕೊಂಡು ತಿನ್ನೋದೇ ತುಂಬ ಚೆನ್ನಾಗಿರುತ್ತೆ. ಹೊರಗಡೆದಷ್ಟು ಚೆನ್ನಾಗಿರಲ್ಲ. ಹೊರಗಡೆ ಎಷ್ಟು ತಿಂದ್ರೂ ನಾನ್ ವೆಜ್ಜು ಅದೇನೋ ಹಿಡ್ಸೋದಿಲ್ಲ ನಮಗೆ. ಮನೇಲಿ ಎಷ್ಟು ಥರ ಯಾವ ಥರ ಬೇಕಾದ್ರೂ ನಾವು ರಜೆ ಇರುವಾಗೆಲ್ಲ ತುಂಬ ಚೆನ್ನಾಗಿ ಈ ಥರ ಮಾಡ್ಕೊಂಡು ತಿಂದರೆ ಖುಷಿಯಾಗುತ್ತೆ. ಎಲ್ಲರೂ ಒಂದು ಕಡೆ ಕೂತ್ಕೊಂಡು ಊಟ ಮಾಡುವಾಗ ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಸೂಪರಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಿ ಇವಾಗ ಮಟನ್ ಕೂಡ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ.
ಮತ್ತು ಅದಕ್ಕೆ ಎಷ್ಟು ನೀರು ಬೇಕು, ಅದರಲ್ಲಿ ಸ್ವಲ್ಪ ನೀರಿರುತ್ತೆ. ಆಮೇಲೆ ನಾವು ಎಕ್ಸ್ಟ್ರಾ ನೀರು ಬೇಕಾದರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಇಲ್ಲಿ ಒಂದು ಎರಡು ಕೆ ಜಿಯಷ್ಟು ನಾನು ಮಾಡ್ತಾಯಿದ್ದೀನಿ ಬಿರಿಯಾನಿ. ಎರಡೂವರೆ ಕೆ ಜಿಯಷ್ಟು ಮಟನ್ ಹಾಕಿದ್ದೀನಿ. ಎರಡು ಕೆ ಜಿ ರೈಸ್ನ ನಾನಿಲ್ಲಿ ಹಾಕ್ಕೊಂಡು ಸೂಪರಾಗಿರುವಂಥ ಒಂದು ಬಿರಿಯಾನಿನ ರೆಡಿ ಮಾಡ್ತಾಯಿದ್ದೀನಿ ನೈಟ್ ಊಟಕ್ಕೆ. ಅಕ್ಕಿನೂ ಕೂಡ ನಾನು ಇಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ನಮ್ಮ ಮಗಳೆಲ್ಲ ಬಂದಿದ್ದರು ಮ್ಯಾಂಗ್ಳೂರಿಂದ, ಅದಕ್ಕೋಸ್ಕರ ಸ್ವಲ್ಪ ಸ್ಪೆಷಲಾಗಿ ಏನಾದರೂ ಮಾಡ್ಕೊಂಡು ಊಟ ಮಾಡೋಣ ಅಂತ ಮಾಡಿದ್ವಿ. ಮತ್ತು ಚಿಕನ್ ಸುಕ್ಕನೂ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನೋಡಿ ಇಲ್ಲಿ ನಮ್ಮ ಮನೆ ನಾಯಿ ಪಾಪ ಎಲ್ಲಿಂದನೋ ಬಂದು ಸೇರಿಕೊಂಡಿತ್ತು. ಅದೊಂದು ನಾಲ್ಕು ಮರಿ ಹಾಕ್ಬಿಟ್ಟಿದೆ ಪಾಪ, ತುಂಬ ಚೆನ್ನಾಗಿದೆ. ಅದು ಇವಾಗ ನೋಡಿ ಅವು ಹಿಂಗೆ ಆಡ್ತವೆ ಮರಿಗಳಂತ ಹೇಳಿದ್ರೆ ಅವ್ರ ಅಮ್ಮನ ಎಳ್ಕೊಂಡು ಎಳ್ಕೊಂಡು ಸುಮ್ಮನೆ ಹಾಲು ಕುಡಿತಾ ಇರ್ತವೆ. ಆ ಥರ ನೋಡೋಕೆ ಖುಷಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ thanks ಹೇಳ್ತೀನಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಏನು ಗುಂಡು ಗುಂಡುಗಿದ್ದಾವೆ ಮರಿಗಳಂದರೆ ತುಂಬ ಖುಷಿಯಾಗುತ್ತೆ. ನಮ್ಮ ಮನೇಲಂತೂ ನನ್ನ ಮಕ್ಕಳಿಗೆ ಎಲ್ಲರಿಗೂ ತುಂಬಾ ಇಷ್ಟ. ನೋಡಿ ಏನು ಸೂಪರಾಗಿದೆ ಪಾಪ. ಓಕೆ ಫ್ರೆಂಡ್ಸ್, ಹೀಗೆ ನನ್ನ ಚಾನಲ್ನ ನೋಡ್ತಾಯಿರಿ. Thank you, bye.